ಹುಡುಗಿಯ ವಿಚಾರಕ್ಕೆ ಒಬ್ಬ ಯುವಕನ ಕೊಲೆಯಾಗಿದೆ. ಒಬ್ಬ ಹುಡುಗಿಯನ್ನ ಇಬ್ಬರು ಯುವಕರು ಪ್ರೇಮಿಸ್ತಾ ಇರ್ತಾರೆ. ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಹುಡುಗಿಯ ವಿಚಾರಕ್ಕೆ ವರುಣ್ ಎಂಬ ಯುವಕನ ಕೊಲೆಯಾಗಿದೆ. ಒಂದೇ ಹುಡುಗಿಯನ್ನ ಇಬ್ಬರು ಪ್ರೀತಿಸ್ತಾ ಇರ್ತಾರೆ. ವರುಣ್ ಮತ್ತು ದಿವೇಶ್ ನಡುವೆ ಗಲಾಟೆಯಾಗಿದೆ. ಕೊಲೆಯಲ್ಲಿ ಈ ಪ್ರೇಮ ಕತೆ ಅಂತ್ಯವಾಗಿದೆ. ವರುಣ್ಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ದಿವೇಶ್. ಸಂಜಯ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರುವಂಥ ಘಟನೆ ಇದು. ಆ ಹುಡುಗಿ ಯಾರನ್ನು ಪ್ರೀತಿಸ್ತಾ ಇದ್ಲು, ಇದು ಬಹಳ ಮುಖ್ಯ ಆಗುತ್ತೆ. ಆ ಹುಡುಗಿಗೋಸ್ಕರ ಇವರಿಬ್ಬರು ಜಗಳ ಆಡಿಕೊಂಡು ಅದರಲ್ಲಿ ವರುಣ್ನ ಹತ್ಯೆ ಆಗುತ್ತೆ ಅನ್ನೋದಾದರೆ ಏನಿದು ಪ್ರೇಮ ಕತೆ? ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಏನಿದು ಲವ್ ಸ್ಟೋರಿ? ಕಡಗದು ಕೊಲೆಯಲ್ಲಿ ಅಂತ್ಯ ಆಗೋಯ್ತಲ್ಲ.
ಹಾ ನಿಜ, ಖಂಡಿತವಾಗ್ಲೂ. ಈಗಾಗಲೇ ಆ ಸಂಜಯ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವತ್ತು ಬೆಳಗ್ಗೆ ಒಂದು ಆ ಕೊಲೆ ನಡೆದಿರುವಂತದ್ದು. ವರುಣ್ ಎಂಬಾತನನ್ನ ಹತ್ಯೆ ಮಾಡಿದ್ದಾನೆ. ಕೇವಲ ಇಪ್ಪತ್ಮೂರು ವರ್ಷಕ್ಕೆ ಜೀವನದ ಪಯಣವನ್ನೇ ಮುಗಿಸಿರುವಂತದ್ದು ಈ ವರುಣ್. ಈ ದಿವೇಶ್ ಎಂಬಾತ ಈ ವರುಣ್ಗೆ ಚೂರಿ ಇರಿದು ಹತ್ಯೆಯನ್ನ ಮಾಡಿರುವಂತದ್ದು. ಆ ಪ್ರಮುಖವಾಗಿ ಈ ಒಂದು ಘಟನೆ ನಡೆಯೋದಕ್ಕೆ ಏನ್ ಕಾರಣ ಅಂತಂದ್ರೆ, ಒಂದೇ ಹುಡುಗಿಯನ್ನ ಇಬ್ರು ಪ್ರೀತಿ ಮಾಡ್ತಾ ಇರ್ತಾರೆ. ಇಬ್ರು ಇಬ್ಬರ ನಡುವೆನೂ ಕೂಡ ಅಂದ್ರೆ ಮೊದಲನೇದಾಗಿ ಇವರಿಗೆ ಒಬ್ರಿಗೊಬ್ರಿಗೆ ಒಂದು ವಿಷಯ ಗೊತ್ತಿರಲ್ಲ. ಅದಾದ್ಮೇಲೆ ಇತ್ತೀಚೆಗೆ ವಿಷಯ ಕೂಡ ಗೊತ್ತಾಗಿರುತ್ತೆ. ಹೀಗಾಗಿ ನಾನು ಆಕೆಯನ್ನ ಪ್ರೀತಿಸ್ತೀನಿ, ನಾನು ಆಕೆಯನ್ನ ಪ್ರೀತಿಸ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಇಬ್ಬರ ನಡುವೆ ಆಗಾಗ ಮಾತಿನ ಭರಾಟೆಯಲ್ಲಿ ಈ ಸಣ್ಣ ಪುಟ್ಟ ಕಿರಿಕ್ ಕೂಡ ಆಗ್ತಾ ಇರುತ್ತೆ. ಅನೇಕ ಸ್ನೇಹಿತರು ಕೂಡ ಇವರ ಮಧ್ಯೆ ರಾಜಿ ಸಂಧಾನ ಕೂಡ ಮಾಡ್ತಿರ್ತಾರೆ. ಆದ್ರೆ ಇಷ್ಟಕ್ಕೂ ಕೂಡ ಇವರಿಬ್ರು ಸುಮ್ಮನಾಗಿರೋದಿಲ್ಲ. ಆದ್ರೆ ಈ ದಿವೇಶ್ಗೆ ಆ ಈ ವರುಣ್ ಮೇಲೆ ಸಾಕಷ್ಟು ಕೋಪ ಕೂಡ ಇರುತ್ತೆ ಈ ಹುಡುಗಿಯ ಸಂಬಂಧ. ಇನ್ನು ಈ ಯುವತಿ ಯಾರು, ಏನು ಆ ಯಾರನ್ನ ಈಕೆ ಪ್ರೀತಿಸ್ತಾ ಇದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಕೆಲವೊಂದು ಮಾಹಿತಿಗಳನ್ನ ಅಧಿಕಾರಿಗಳು ಕೂಡ ಪಡ್ಕೊಳ್ತಾ ಇದ್ದಾರೆ ಸದ್ಯಕ್ಕೆ. ಆದ್ರೆ ಪ್ರಕರಣದಲ್ಲಿ ಇಲ್ಲಿ ಪ್ರಮುಖವಾಗಿ ಈ ದಿವೇಶ್ ಏನಿದ್ದಾನೆ, ಇವತ್ತು ಬೆಳಗ್ಗೆ ನಿನ್ನ ಹತ್ರ ಮಾತಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವರುಣನ ಕರ್ಸ್ಕೊತಾನೆ. ಆ ಈಗಾಗಲೇ ಆ ಮೊದ್ಲೇ ಹೇಳಿದ ಹಾಗೆ ಈತ ವರುಣ್ ಮೇಲೆ ಸಿಕ್ಕಾಪಟ್ಟೆ ಅವನ ಕೋಪ ಇರುತ್ತೆ. ಹೀಗಾಗಿ ಮೊದಲೇ ಅನ್ಕೊಂಡ ಹಾಗೆ ಒಂದು ಆ ಚೂರಿಯನ್ನು ತಂದಿದ್ದ ಅಂತ ಕಾಣಿಸುತ್ತೆ. ಇನ್ನು ಮಾ ಮಾತಿಗೆ ಮಾತು ಬೆಳೆದಿರುತ್ತೆ. ಇನ್ನು ಆ ಇಬ್ರು ಕೂಡ ಕೈಕೈ ಮೇಲೆ ಇರ್ತಾರೆ. ಈ ಸಂದರ್ಭದಲ್ಲಿ ಆತ ತನ್ನ ಬಳಿ ಇದ್ದಂತಹ ಚಾಕುವನ್ನ ತೆಗೆದುಕೊಂಡು ಈ ವರುಣ್ಗೆ ಎರೆದಿರುವಂತದ್ದು. ಹೀಗಾಗಿ ತೀವ್ರ ರಕ್ತಸ್ರಾವದಿಂದ ಆತ ಆ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಸ್ಥಳ ಆ ಈ ವರುಣ್ ಕೂಡ ಈ ದ್ವೇಷ ಏನಿದ್ದಾನೆ ಈತ ಸ್ಥಳದಿಂದ ಎಸ್ಕೇಪ್ ಕೂಡ ಆಗಿರುವಂತದ್ದು. ಸದ್ಯಕ್ಕೆ ಸಂಜಯನಗರ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ವಿಧಿವಿಜ್ಞಾನ ಪ್ರಯೋಗಾಲಯದ ತಂಡ ಕೂಡ ಅಲ್ಲಿ ಆಗಮಿಸಿ ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಆ ತಾನು ಪ್ರೀತಿಸ್ತಾ ಇದ್ದಂತಹ ಹುಡುಗಿಯನ್ನ ಮತ್ತೊಬ್ಬ ಪ್ರೀತಿಸ್ತಾ ಇದ್ದ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಇಬ್ರು ಅನೇಕ ವರ್ಷಗಳಿಂದ ಸ್ನೇಹಿತರು ಕೂಡ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಆ ಸ್ಥಳಕ್ಕೆ ಉತ್ತರ ವಿಭಾಗ ಡಿಸಿಪಿ ಸೈದುಲು ಅಡಾವತ್ ಅವರು ಕೂಡ ಆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನಷ್ಟೇ ಸಾಕಷ್ಟು ವಿಷಯಗಳು ಕೂಡ ಈ ಪ್ರಕರಣದಲ್ಲಿ ಹೊರಗಡೆ ಬರಬೇಕಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ ಒಂದೇ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದಂತಹ ಕಾರಣಕ್ಕೆ ಈ ಒಂದು ಹತ್ಯೆ ನಡೆದಿದೆ ಅನ್ನೋದು ಇಲ್ಲಿ ಸಾಬೀತಾಗ್ತಾ ಇರುವಂತದ್ದು.
ವಿಶ್ವ, ಪೋಷಕರಿಗೆ ಮಾಹಿತಿ ಏನಾದರೂ ಗೊತ್ತಿತ್ತಾ ಅಥವಾ ಇದು ಇತರ ಸ್ನೇಹಿತರಿಗೆ ಗೊತ್ತಿತ್ತು? ಈ ಪರಿಸ್ಥಿತಿಯನ್ನು ಹಾಗೆ ತಿಳಿಗೊಳಿಸುವಂಥ ಪ್ರಯತ್ನ ಈ ಹಿಂದೆ ಏನಾದರೂ ಆಗಿತ್ತಾ? ಇದ್ರ ಬಗ್ಗೆ ಏಕಾಏಕಿ ಹತ್ಯೆವರೆಗೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಈ ಬಗ್ಗೆ ಇನ್ಫಾರ್ಮೇಶನ್?
ಹಾ ದಿವ್ಯಾ, ಖಂಡಿತವಾಗ್ಲು ಈಗ ನಾನು ಇವಾಗಲೇ ಹೇಳಿದ ಹಾಗೆ ಆ ಅನೇಕ ದಿನಗಳಿಂದ ಇವರಿಬ್ಬರ ಮಧ್ಯೆ ಕಿರಿಕ್ ನಡೀತಾ ಇತ್ತು.
ಹ್ಮ್
ಪೋಷಕರ ಗಮನಕ್ಕೂ ಈ ಒಂದು ಮ್ಯಾಟರ್ ಗೊತ್ತಿತ್ತು ಅಂತ ಕಾಣಿಸುತ್ತೆ. ಆದ್ರೆ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂತದ್ದು ಸ್ನೇಹಿತರು ಇವ್ರ ಮಧ್ಯೆ ರಾಜಿ ಸಂಧಾನವನ್ನು ಕೂಡ ಮಾಡಿದ್ರಂತೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲೂ ಕೂಡ ಇಬ್ರು ಆ ಆ ಟೈಮ್ಗೆ ಹೋ ಅಂದ್ಬಿಟ್ಟು ಮತ್ತೆ ಇದೇ ರೀತಿಯಾದಂತಹ ಕಿರಿಕನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕಂತೂ ಈ ಮನೆಯವ್ರು ಕೂಡ ಈ ವಿಷಯ ಅಂದ್ರೆ ಪ್ರೀತಿ ವಿಷಯ ಗೊತ್ತಿತ್ತು, ಆಗಾಗ ಜಗಳ ಆಗೋದು ಕೂಡ ಗೊತ್ತಿತ್ತು.
ಹ್ಮ್
ಅವರು ಕೂಡ ಬುದ್ಧಿವಾದವನ್ನ ಹೇಳಿರ್ತಾರೆ. ಯಾವ ಒಬ್ಬ ತಂದೆ ತಾಯಿ ಆದ್ರೂ ಕೂಡ ಮಕ್ಕಳಿಗೆ ಬುದ್ಧಿವಾದವನ್ನ ಹೇಳ್ತಾರೆ, ಸರಿದಾರಿಯಲ್ಲಿ ನಡೀರಿ, ಚೆನ್ನಾಗಿ ಓದಿ ಬುದ್ಧಿ ಕಲೀರಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಬುದ್ಧಿವಾದವನ್ನ ಹೇಳಿರ್ತಾರೆ. ಆದ್ರೆ ಇವರು ಈ ದಿವೇಶ್ ಮತ್ತು ವರುಣ್ ಪದೇ ಪದೇ ಕಿತ್ತಾಡ್ಕೊಂಡು ಅದೇ ಹುಡುಗಿ ಸಲುವಾಗಿ ಅದೇ ಹುಡುಗಿ ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕಿರಿಕನ ಮಾಡ್ಕೊಂಡಿರುವಂತದ್ದು. ಸದ್ಯಕ್ಕಂತೂ ಆ ಪ್ರಕರಣವನ್ನು ಪೊಲೀಸರು ದಾಖಲಿಸ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಆ ಕೊಲೆಗೆ ಪ್ರಮುಖ ಕಾರಣ ಅಂತ ಈಗ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಆದ್ರೆ ಕೊಲೆಗೆ ಯಾರು ಪ್ರಚೋದನೆ ನೀಡಿದ್ರು ಮತ್ತು ಈ ಕೊಲೆ ಹಿಂದಿನ ಉದ್ದೇಶ ಏನಿತ್ತು ಮತ್ತು ಕಂಪ್ಲೀಟ್ ಆಗಿ ಈ ಒಂದು ಪ್ರಕರಣದಲ್ಲಿ ಬೇರೆ ಯಾರ್ದು ಯಾರಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಇದೆಯಾ.
ಈ ಏನು ಓದ್ತಾ ಇದ್ರು ಈ ಯುವಕರು? ಹಾಗೆಯೇ ದಿವೇಶ್ ವಿಚಾರಣೆ ಸಂದರ್ಭದಲ್ಲಿ ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾನ ಹೆಂಗೆ?
ಸದ್ಯಕ್ಕೆ ದಿವೇಶ್ ಎಸ್ಕೇಪ್ ಆಗಿರುವಂತದ್ದು ದಿವ್ಯಾ. ಆತನ ಹುಡುಕಾಟದಲ್ಲಿ ಪೊಲೀಸರು ಕೂಡ ತೊಡ್ಕೊಂಡಿದ್ದಾರೆ. ಇನ್ನು ಪ್ರಮುಖವಾಗಿ ಈ ದಿವೇಶ್ ಏನಿದ್ದಾನೆ, ಇಬ್ರು ಕ್ಲಾಸ್ಮೇಟ್ಸ್ ಇವರು, ಅಂದ್ರೆ ಡಿಗ್ರಿ ಓದ್ತಾ ಇದ್ರು ಅಂತ ಕಾಣ್ತದೆ. ಡಿಗ್ರಿ ಫೈನಲ್ ಇಯರ್ ಓದ್ತಾ ಇದ್ದಂತಹ ಸ್ಟೂಡೆಂಟ್ ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ. ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದಂತಹ ಯುವತಿಯ ಸಲುವಾಗಿನೇ ಇವರಿಬ್ರು ಮಧ್ಯೆ ಕಿರಿಕಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತನಿಖೆಯ ನಂತರ ಮತ್ತಷ್ಟು ವಿಷಯಗಳು ಬಹಿರಂಗವಾಗಬೇಕಾಗಿದೆ. ಸದ್ಯಕ್ಕಂತೂ ಮೇಲ್ನೋಟಕ್ಕೆ ಈ ಪ್ರೀತಿಯ ಒಂದು ಈ ತ್ರಿಕೋನ ಪ್ರೇಮಕತೆ ಏನಿದೆ ಇದು ಕೊಲೆಯಲ್ಲಿ ಅಂತ್ಯವಾಗಿರುವಂತಹ ದುರಂತ. ಸದ್ಯಕ್ಕೆ ಇಪ್ಪತ್ಮೂರು ವರ್ಷಕ್ಕೆ ಈ ರೀತಿಯಾದಂತಹ ಕೃತ್ಯವನ್ನು ಮಾಡಿದಂತಹ ದಿವೇಶ್ ಈಗ ಎಸ್ಕೇಪ್ ಆಗಿರುವಂತಹ ಆತನಿಗೂ ಕೂಡ ಸಂಜಯನಗರ ಪೊಲೀಸರು ಬಲೆಯನ್ನು ಬೀಸಿರುವಂತದ್ದು.
Thank you ಮಾಹಿತಿಗಾಗಿ ವಿಶ್ವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.